ಹಾಯ್, ಹೆಲೋ, ನಮಸ್ಕಾರ, welcome to my channel. ನೋಡಿ, ಇವತ್ತು ವೆದರ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದು ಸಣ್ಣ ಕ್ಲಿಪ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಳೆ ಬರೋ ವಾತಾವರಣ ಕೂಡ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಅನಿಸಿ ನಾನು ಒಂದು ವಿಡಿಯೋನ ಮಾಡಿದೆ. ಹಾಗೆ ಒಂದು ಈ ಥರ ಒಂದು ಕ್ಲೈಮೇಟ್ ನೋಡಿದಾಗ ಒಂದು ನನಗೆ ಭಾವಗೀತೆ ನೆನಪಾಗುತ್ತೆ. ಅದು ಯಾವುದಪ್ಪ ಅಂದರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ನೋಡಿ, ಒಂದೆರಡು ಲೈನ್ ಅಷ್ಟೇ ನಾನು ಟ್ರೈ ಮಾಡಿದ್ದೀನಿ. ಧ್ವನಿ ಅಷ್ಟೊಂದು ಚೆನ್ನಾಗಿಲ್ಲ, ಆದ್ರೂ ಟ್ರೈ ಮಾಡಿದ್ದೀನಿ. ನೋಡಿ, ಮನುಷ್ಯ ಮನುಷ್ಯನ ಮನಸ್ಸು ಎಷ್ಟೇ ಬೇಜಾರಾಗಲಿ, ಅದು ಏನು ಅಂತಾರಲ್ಲ, ಹೃದಯ ತುಂಬಿ ಬಂದಾಗ ಅದು ಕಣ್ಣಲ್ಲಿ ತನ್ನಿಂದ ತಾನಾಗೆ ನೀರು ಹೊರಗಡೆ ಹೋಗಬೇಕಂತೆ. ಆವಾಗ ನಮ್ಮ ಮನಸ್ಸು, ನಮ್ಮ ಹೃದಯ ಹಗುರಾಗತ್ತಂತೆ. ಹಾಗಾಗಿ ಈ ಒಂದು ಭಾವಗೀತೆಯಲ್ಲಿ ಎಷ್ಟು ಚೆನ್ನಾಗಿ ವರ್ಣನೆಯನ್ನು ಮಾಡಿದಾರಂದರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ. ಮನುಷ್ಯ ಅನ್ ಅಂದಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೆ ಏನೇ ಎಷ್ಟೇ ಒಂದು ಐಷಾರಾಮಿ ಜೀವನ ಇದೆ ಅಂತ ಅಂದರೆ, ಒಂದೆಲ್ಲೋ ಏನೋ ಒಂದು ಕಡೆ ಒಂದು ಚಿಂತೆ ಅನ್ನೋದಂತೂ ಇದ್ದೇ ಇರುತ್ತೆ. ಆ ಚಿಂತೆಗಳನ್ನು ಬಿಟ್ಟು ನಾವು ಆರಾಮಾಗಿ ಇರಬೇಕು ಅಂತ ಒಂದು ಈ ಭಾವಗೀತೆಯಲ್ಲಿ ನಮಗೆ ಗೊತ್ತಾಗತ್ತೆ. ಮನುಷ್ಯನ ಮನಸ್ಸು ತುಂಬ ಭಾರವಾದಾಗ ಹತ್ಬಿಡ್ಬೇಕಂತೆ, ಅತ್ತಾಗ ಮನಸ್ಸು ತುಂಬ ಹಗುರಾಗತ್ತಂತೆ. ಮಳೆ ಬರೋಕ್ಕಿಂತ ಮುಂಚೆ ನೋಡಿ ನೀವು ಗುಡುಗು, ಸಿಡ್ಲು, ಗಾಳಿ, ಬಿರುಗಾಳಿ ಎಲ್ಲ ಬೀಸಿ ಮಳೆ ಆಗುತ್ತೆ. ಮಳೆ ಬಂದ ಮೇಲೆ ನೋಡಿ ನಮ್ಮ ಆಕಾಶ ಶುಭ್ರವಾಗಿ ಶಾಂತವಾಗಿರುತ್ತೆ. ಹಾಗೆ ಮನುಷ್ಯ ಕೂಡ ಎಷ್ಟೇ ಚಿಂತೆ ಇರಲಿ, ಏನೇ ಇರಲಿ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಕ್ಕೆ ಹೋಗಬಾರ್ದು. ಅದನ್ನು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದಾಗಲಿ, ಯಾವುದೇ ರೀತಿಯಿಂದ ಅದನ್ನು ಹೊರಗಡೆ ಹಾಕಿದಾಗ ಮಾತ್ರ ನಾವು ನೆಮ್ಮದಿಯಾಗಿ ಇರ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಂದು ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ, ಪುಂಡೆ ಸೊಪ್ಪಿನ ಪಲ್ಯ. ಪುಂಡೆ ಸೊಪ್ಪು ಮಾಡೋದಂತ ಎಲ್ರಿಗೂ ಗೊತ್ತೇ ಇರುತ್ತೆ ಕಾಮನ್ನಾಗಿ, ಆದ್ರೂ ನಾನು ನನ್ನ ಸ್ಟೈಲಲ್ಲೇ ಮಾಡಿದ್ದೀನಿ. ನೋಡಿ, ಆಲ್ರೆಡಿ ನೀವು ಈ ವಿಡಿಯೋನ ನೋಡ್ತಾ ಬಂದಿದ್ದೀರಿ ಅಂತ ಅನಿಸುತ್ತೆ. ಈಗ ಕೊನೆಯಲ್ಲಿ ನಾನು ಪುಂಡೆ ಸೊಪ್ಪನ್ನು ಬೇಯಿಸ್ಬಿಟ್ಟು ಅದರಲ್ಲೇ ಒಂದು ನಾಲ್ಕೈದು ಹಸಿರು ಮೆಣಸನ್ನ ಮಿಕ್ಸ್ ಮಾಡಿ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಆಲ್ರೆಡಿ ಫೈನಲ್ ಆಗಿ ರೆಡಿ ಆಗಕ್ಕೆ ಬಂದಿದೆ ಪುಂಡೆ ಸೊಪ್ಪು.
ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಶೇಂಗಾ ಕೂಡ ಹಾಕ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಟೇಸ್ಟು ಕೊಡಲಿ ಅಂತ. ತುಂಬ ಚೆನ್ನಾಗಿರುತ್ತೆ ಪುಂಡೆ ಸೊಪ್ಪು. ಈ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಹುಳಿ ಹುಳಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಯಾವುದೇ ಊಟ ಕೂಡ ಸೇರಂಗಿಲ್ಲ ಬೇಸಿಗೆಯಲ್ಲಿ, ತುಂಬ ಸೆಕೆ ಇರುತ್ತಲ್ವ, ಹಾಗಾಗಿ ಏನು ತಿಂದ್ರೂ ಇಷ್ಟ ಆಗಂಗಿಲ್ಲ. ಹಾಗಾಗಿ ಈ ಥರ ಒಂದು ಹುಳಿ ಹುಳಿಯಾದಂಥ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನೀರಿನ ಅಂಶ ಕೂಡ ಹೆಚ್ಚಾಗುತ್ತೆ. ಈ ಪುಂಡೆ ಸೊಪ್ಪು ದೇಹಕ್ಕೆ ತುಂಬ ಒಳ್ಳೆಯದು. ಆಮ್ಲೀಯ ಗುಣಗಳು ಇರೋದ್ರಿಂದ ಇದರಲ್ಲಿ ನೀರಿನಂಶ ಹೆಚ್ಚಾಗಿರುತ್ತೆ. ನೋಡಿ, ಆಲ್ರೆಡಿ ಫೈನಲ್ ಆಗಿ ಪುಂಡೆ ಸೊಪ್ಪು ರೆಡಿ ಆಯಿತು. ಈ ಒಂದು ರೆಸಿಪಿ, ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದ.